ಸೊ justherbs ಪ್ರಾಡಕ್ಟ್ನ ನಾನು ಕೇವಲ ಒನ್ ಫಿಫ್ಟಿ ರುಪೀಸ್ಗೆ ತರಿಸಿದ್ದೀನಿ ಅಂದರೆ ನೀವು ನಂಬ್ತೀರಾ? ನಂಬಲೇಬೇಕು. ಸೊ ಈ ಪ್ರಾಡಕ್ಟ್ಸನ್ನು ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿರೋದು. ಹಾಯ್, ನಮಸ್ಕಾರ ಎಲ್ಲರಿಗೆ, welcome back to my channel. So ನಾನಿವತ್ತು ನಿಮಗೆ ತೋರಿಸ್ತಾ ಇರೋದು justherbs ಪ್ರಾಡಕ್ಟ್ಸನ್ನು ನಾನು ಕೇವಲ ಒನ್ ಫಿಫ್ಟಿ ರುಪೀಸ್ ಅಂದರೆ ನೂರ ಐವತ್ತು ರೂಪಾಯಿಗೆ ತರಿಸಿದ್ದೀನಿ ಅಂದರೆ. ನನಗೆ ಈ ಮೇಕಪ್ ಬಾಕ್ಸಲ್ಲಿ ಟೋಟಲ್ ಆಗಿ ಐದು ಡಿಫ್ರೆಂಟ್ ಪ್ರಾಡಕ್ಟ್ಸ್ ಬಂದಿದೆ. ಸೊ ಈ ಡಿಫ್ರೆಂಟ್ ಪ್ರಾಡಕ್ಟ್ಸಲ್ಲಿ ಒಂದು ಬಂದು ಫೌಂಡೇಶನ್ ಆ್ಯಂಡ್ ಲಿಪ್ಸ್ಟಿಕ್, ಆ್ಯಂಡ್ ಇದು ಬಂದು ಚೀಕ್ ಟಿಂಟ್ಸ್ ಅಂತೆ. ಅಂದರೆ ಇದು ನಾನು ಹೇಳ್ತೀನಿ, ಎಕ್ಸ್ಪ್ಲೈನ್ ಮಾಡ್ತೀನಿ. ಆ್ಯಂಡ್ ಇದು ಲಿಪ್ ಟಿಂಟ್, ಲಿಪ್ ಬಾಮ್ ಥರ ಇದೆ ಇದು. ಆ್ಯಂಡ್ ಇದು ಬಂದು ಕಾಜಲ್. ಸೊ ಇದರಲ್ಲಿ ಬಂದು ಸನ್ಸ್ಕ್ರೀನ್, ಫೌಂಡೇಶನ್ ಇದೆ, ಹಾಗೆ ಲಿಪ್ಸ್ಟಿಕ್ ಆ್ಯಂಡ್ ಚೀಕ್ ಟಿಂಟ್ ಆಗೋಕ್ಕೆ ಆ್ಯಂಡ್ ಬ್ಲಷ್ ಅಂತಲೂ ಮಾಡ್ಕೊಬೋದು. ಆ್ಯಂಡ್ ಒನ್ ಕಾಜಲ್ ಆ್ಯಂಡ್ ಒನ್ ಲಿಪ್ ಬಾಮ್ ಸಿಕ್ಕಿದೆ. ಸೊ ಈ ಪ್ರಾಡಕ್ಟನ್ನು ನಾನು ರಿವ್ಯೂ ಮಾಡ್ತೀನಿ, ಹೇಗಿದೆ ಅಂತ ತೋರಿಸ್ತೀನಿ. ಪಾರ್ಟ್ ಟೂ ಅಲ್ಲಿ ನೋಡ್ತೀರಾ. ಸದ್ಯಕ್ಕೆ ನಾನು ಇವಾಗ ಇದನ್ನು ಮೇಲೆ ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ. ಸೊ ನೀವು ಇದನ್ನು ಪರ್ಚೇಸ್ ಮಾಡಬೇಕು ಅಂತ ಹೇಳಿದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಪಾರ್ಟ್ ಟೂನ ಮಿಸ್ ಮಾಡದೆ ನೋಡಿ. ಬಾಯ್ ಬಾಯ್.